ನಮಸ್ಕಾರ ಎಲ್ಲರಿಗೂ. ಮತ್ತು ಏನು ಸಮಾಚಾರ? ಎಲ್ಲರೂ ಸೊಂಪ? ಎಲ್ಲರೂ ಸೊಂಪಾಗಿರಿ, ಎಲ್ಲರೂ ಚೆನ್ನಾಗಿರಿ. ಇವತ್ತು ನಮ್ಮ ಅಡುಗೆ ಮನೆಗೆ ಏನಪ್ಪ ವಿಶೇಷ ಅಂತಂದರೆ avalakki payasa. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಆಹಾ, ರುಚಿನೂ ಹಂಗೆ ಇರುತ್ತೆ. ತಿಂತಾಯಿದ್ರೆ ಕೃಷ್ಣ ಕೃಷ್ಣ ರಾಧೆ ರಾಧೆ ಅಂತ ಅನ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಶ್ರೀಕೃಷ್ಣ ಅವ್ರಿಗೂ ಕೂಡ ಈ ಅವಲಕ್ಕಿ ಅಂದರೆ ತುಂಬ ಇಷ್ಟ ಅಲ್ವಾ? ನಿಮ್ಗೆ ಗೊತ್ತೇ ಐತೆ ಅವಲಕ್ಕಿ ಶ್ರೇಷ್ಠತೆ ಎಷ್ಟಿದೆ ಅಂತೇಳಿ ಅಂತೇಳಿ. ನೀವು ಒಂದ್ಸಲ ಇದನ್ನು ಮನೆಯಲ್ಲಿ ಮಾಡಿ ತಿಂದು ನೋಡಿ, ನೀವೇ ಹೇಳ್ತೀರ ಅಷ್ಟು ಚೆನ್ನಾಗಿತ್ತು ಅಂತೇಳಿ. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಾಡೋದಂತೂ ಭಾಳ ಸರಳವಾಗಿದೆ, ಹಗ್ಗ ಹಿಗ್ಗ ಅನ್ನೋಷ್ಟೊತ್ತಿಗೆ ಆಗೋಗುತ್ತೆ. ಇದೇನು ಭಾಳ ಹೊತ್ತು ಹಿಡಿಯಲ್ಲ. ಮನೆಗಿರೋ ಮನೆಗಿರೋ ಅಂಥವನ್ನೇ ಬಳಸ್ಕೊಂಡು ಮಾಡ್ತಾ ಮಾಡೋ ಅಂಥದ್ದು. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಹ್ಞೂ ಬರ್ರಿ, ಇವಾಗ ಇದನ್ನು ಮಾಡೋದಕ್ಕೆ ಏನೇನು ಬೇಕು, ಇದು avalakki payasa ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ಕೊಬರ್ತೀನಿ. ಅಳತೆ ಕಪ್ ತೋರಿಸ್ತೀನಿ ನೋಡಿರಿ. ಇದು ಅಳತೆ ಕಪ್ಪು, ಸಣ್ಣದೊಂದು ಟೀ ಕುಡಿಯೋ ಕಪ್ನಾಗೆ ನಾನು ಅಳತೆ ತೋರಿಸ್ತಿರೋದು. ನೀವು ಯಾವುದೇ ಒಂದು ಅಳತೆ ತೊಗೋಬೋದು, ಬಟ್ಲು, ದೊಡ್ಡ ಕಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನೀವು ಫಸ್ಟ್ಗೆ ಎಷ್ಟು ನೋಡಿರಿ, ಇಷ್ಟು ಮಾಡಿ ನೋಡಿರಿ, ನಿಮ್ಗೆ ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಆಮೇಲೆ ಭಾಳ ಮಾಡ್ಕ್ಯವಂತ್ರಿ ಆಯಿತಾ. ಅಳತೆ ಕಪ್ ಇಲ್ಲಿರಲಿ. ಇವಾಗ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಇದು ಗಟ್ಟಿ ಅವಲಕ್ಕಿ ಅಂತ ಬರುತ್ತೆ ನೋಡಿರಿ, ನಾವು ತಿಂಡಿ ಮಾಡ್ತೀವಲ್ಲ ಇಂಥದ್ದು ಗಟ್ಟಿ ಅವಲಕ್ಕಿ. ಇದು ಒಂದು ಕಪ್ ತಗೊಂಡಿದ್ದೀನಿ. ಬರ್ತಿ ಒಂದು ಕಪ್ ಬೆಲ್ಲ, ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಬರ್ತಿ ಒಂದು ಕಪ್ ತಗೊಂಡಿದ್ದೀನಿ. ಎರಡು ಕಪ್ಪು ಕಾದಾರಿದ ಹಾಲು, ಆಮೇಲೆ ಒಂದು ಅರ್ಧ ಕಪ್ಪು ಹಸಿ ತೆಂಗಿನಕಾಯಿ ತುರಿ, ಆಮೇಲೆ ಒಂದು ಮೂರು ಏಲಕ್ಕಿ, ಒಣಶುಂಠಿ. ಇದು ಇದು ಒಣಶುಂಠಿ ಇದು ಒಣಶುಂಠಿ ಅಂತ ಸಿಗುತ್ತಿದೆ ಅಂಗಡಿಗಳಿಗೆ, ತಗೊಬಂದು ಇಟ್ಕೊಳ್ರಿ. ನೀವೆಲ್ಲ ಬೆಲ್ಲದ ಅಡುಗೆಗಳಿಗೆ ಎಲ್ಲದಕ್ಕೂ ಹಾಕ್ಬೇಕು, ಚೆನ್ನಾಗಿರುತ್ತೆ. ಒಟ್ಟು ಬ್ರಿಸೋದು ಆ ಥರದ್ದು ಏನೂ ಆಗಲ್ಲ, ರುಚಿನೂ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಕೂಡ ಇದು ಭಾರಿ ಒಳ್ಳೇದಿದು ಒಣಶುಂಠಿ ಅಂತ. ಕುಟ್ಟಿ ಪುಡಿ ಮಾಡ್ಬೇಕು ಇದನ್ನ. ಆಮೇಲೆ ಒಂಚೂರು ತುಪ್ಪ, ಒಂದು ನಾಲ್ಕು ದ್ರಾಕ್ಷಿ, ಒಂದು ನಾಲ್ಕು ಗೋಡಂಬಿ, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಅದ್ಭುತವಾಗಿರುತ್ತೆ ಪಾಯಸ. ಬರೀ ಇದನ್ನು ಮಾಡೋದು ಹೆಂಗೆ ಅಂತೇಳಿ ತೋರಿಸ್ತೀನಿ. ಅಷ್ಟೊತ್ತಿಗೆ ಒತ್ತಟಿಂದ ಅಚ್ಚುಕಟ್ಟಾಗಿ ನೋಡ್ಕೊಬರ್ರಿ. ಅವಲಕ್ಕಿ, ಬೆಲ್ಲ, ಎರಡು ಕಪ್ ಹಾಲು, ಒಂಚೂರು ಹಸಿ ತೆಂಗಿನಕಾಯಿ ತುರಿ, ದ್ರಾಕ್ಷಿ ಗೋಡಂಬಿ, ತುಪ್ಪ, ಏಲಕ್ಕಿ, ಒಣಶುಂಠಿ ಪುಡಿ, ಇಷ್ಟು. ಒಂದು ದಪ್ಪ ತಳ ಇರೋ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಸ್ಟವ್ ಹಚ್ಚಿರಿ. ಮತ್ತು ಆ ನೀರೆಲ್ಲ ಇಂಬ್ರಿ, ಬಾಣಲಿ ಕಾಯ್ತದಂಕರನೇ ತುಪ್ಪ ಹಾಕ್ಯಳ್ರಿ. ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕಿದ್ರಾಗೆ ತುಪ್ಪದಾಗೆ.
ಸಾಕು ಗೋಡಂಬಿ. ಇದ್ದವೆ ನಾಲ್ಕು, ಅವು ಎಲ್ಲೆಲ್ಲ ಒಕ್ಕೊಂಡಿದ್ವು. ಅವನು ಹುಡ್ಕೋಷ್ಟೊತ್ತಿಗೆ ಅರ್ಧ ಗಂಟೆ ಆಯ್ತು. ಅರ್ಜೆಂಟಿಗೆ ಸಿಗಲ್ಲ ಅವು, ಏನಾರ ಬೇಕಾದಂಥವೇ. ಅದಕ್ಕೆ ಸದ್ಯಕ್ಕೆ ಸಾಕು, ಹೆಂಗೆ ಒಂದು ಕಪ್ಪಿಂದೆಲ್ಲ ಮಾಡ್ತಿರೋದು ಸಾಕು ಅಂತೇಳಿ ಇಷ್ಟೇ ಹಾಕ್ತಾಯಿದ್ದೀನಿ. ಜಾಸ್ತಿ ಇದ್ವು ಅಂದ್ರೆ ಜಾಸ್ತಿ ಹಾಕ್ಯಳ್ರಿ. ಗೋಡಂಬಿ ಫಸ್ಟ್ಗೆ ಹುರ್ಕೊಳ್ರಿ, ಯಾಕಂದರೆ ಒಂಚೂರು ಗಟ್ಟಿ ಇರೋದ್ರಿಂದ ದ್ರಾಕ್ಷಿ ಲೇಟಾಗುತ್ತೆ ತು ಅಂತ. ದ್ರಾಕ್ಷಿ ಗಾಢ ಹುರಿತವೆ, ಇವು ನಿಧಾನ ಆಕತ್ತೆ. ಎರಡು ಜೊತೆಗೆ ಹಾಕಿರಿ ಅಂತಂದರೆ ದ್ರಾಕ್ಷಿ ಗಾಢ ಉಬ್ಬಿ ಬಿಡ್ತಾವೆ ಮತ್ತು ಸಿಹಿತವೆ. ಹಾಗಾಗಿ ಈ ದ್ರಾಕ್ಷಿ ಗೋಡಂಬಿನ ಫಸ್ಟ್ ಹುರ್ಕೊಂಡು ಆಮೇಲೆ ದ್ರಾಕ್ಷಿ ಹಾಕ್ಯಳ್ರಿ. ನಾನು ಸಣ್ಣಕ್ಕೆ ಮಾಡ್ತೀನಿ ಒಂಚೂರು ಜಾಸ್ತಿ ಕಾಣಲಿ ಅಂತ. ಇವಾಗ ಇದಕ್ಕೇ ದ್ರಾಕ್ಷಿನೂ ಹಾಕತ್ತೀನಿ. ಹ್ಞೂ ಹಿಂಗೆ ದ್ರಾಕ್ಷಿ ಗೋಡಂಬಿ ಹುರಿದಿದ್ದಾಯಿತು. ದ್ರಾಕ್ಷಿ ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ. ಇವನ್ನೊಂದು ಪ್ಲೇಟಿಗೋ ತಟ್ಟಿಗೋ ಹಾಕಿಡ್ರಿ, ತಟ್ಟಿಗೆ ಹಿಂಗೆ. ಇವಾಗ ಇದಕ್ಕೆ ಇನ್ನೊಂದು ತೊಟ್ಟು ತುಪ್ಪ ಇತ್ತಲ್ಲ, ಅದನ್ನು ಅಷ್ಟು ಹಾಕ್ಬಿಡ್ತೀನಂತ. ಹಾಕಿ ಅವಲಕ್ಕಿ ಹುರ್ಕೋಬೇಕು ತುಪ್ಪದಲ್ಲೇ ಚೆನ್ನಾಗಿ. ಅವಲಕ್ಕಿನ ತೊಳೆಯೋದೇನು ಬೇಡ ಇದು, ಯಾಕಂತಂದರೆ ಒಂಚೂರು ಹಂಗೇನೆ ಒಣ ಬಟ್ಟೆಯಲ್ಲಿ ಕೇ ಇದು ಮರದಲ್ಲಿ ಒಂಚೂರು ಕೇರಿ ಧೂಳು ಪಳ ಇದ್ದರೆ ಒಂಚೂರು ತೆಗೆದು ಒಂದು ಕಾಟನ್ ಬಟ್ಟೆಯಲ್ಲಿ ನಿಮ್ಗೆ ಉಜ್ಜಿದ್ರಿ ಅಂತಂದರೆ ಧೂಳು ಪಳ ಏನಾರಿದ್ರೆ ಅದು ಕತ್ತೋಗ್ಬಿಡುತ್ತೆ. ಆಯ್ತು, ಇದನ್ನ ತೊಳಿಬಾರ್ದು, ತೊಳೆದ್ರೆ ಉರಿಯೋಕೆ ಬರಲ್ಲ ತುಪ್ಪದಲ್ಲಿ. ಹಂಗಾಗಿ ಹಿಂಗೆ ಹಾಕ್ತಾಯಿದ್ದೀನಿ ಇದಕ್ಕೆ. ಒಂಚೂರು ಚೆನ್ನಾಗಿರೋ ಅವಲಕ್ಕಿ ತಗೊಳ್ರಿ, ಸಿಗ್ತಾ ತೀರಾ ಕೆಲವೊಂದಾದರೆ ಭಾಳ ಕಸ್ರು ಪಸ್ರು ಕಸ ಕಡ್ಡಿ ಇರುತ್ತೆ. ಕೆಲವೊಂದು ಒಳ್ಳೆ ಬ್ರ್ಯಾಂಡಿನವಾದರೆ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಹುರಿಬೇಕು ಅಂತಾರೆ. ಇವು ನಾವು ಪಾಪಡ್ ಜೋಳ ಹುರಿತೀವಲ್ಲ, ಹಳ್ಳ ಆಗ್ತಾವಲ್ಲ, ಹಂಗೆ ಇವನು ಚೆನ್ನಾಗಿ ಉಬ್ಬಿ ಬರ್ತವೆ ಅವಲಕ್ಕಿ. ಅಲ್ಲೇ ತನಕನೂ ಚೆನ್ನಾಗಿ ಹುರಿಬೇಕು. ಶುಚಿ ರುಚಿ ಅನ್ನೋದು ಇರಬೇಕು, ಆದರೆ ಮನ್ಸಲ್ಲಿ ಕಕ್ಲಾತಿ ಇರಬಾರ್ದು. ಯಾಕಂದರೆ ನಾವು ಒಂದೊಂದು ಸತಿ ಎಲ್ಲವುದು ತೊಳೆದೇ ಮಾಡೋಕ್ಕಾಗಲ್ಲ. ಈಗ ಹಿಟ್ಟು ಪಟ್ಟೆಲ್ಲ ತಗೊಬರ್ತೀವಿ, ಹಿಟ್ಟೆಲ್ಲ ತೊಳಿತೀವ ತೊಳೆಯಲ್ಲ. ರವೆ ತಗೊಬರ್ತೀವಿ, ರವೆ ತೊಳಿತೀವ ತೊಳೆಯಲ್ಲ. ಅದೇ ಯಾವುದ್ರಲ್ಲಿ ಸಾಧ್ಯನೋ, ಎಷ್ಟು ಎಷ್ಟು ಯಾವುದ್ರಲ್ಲಿ ಎಷ್ಟು ಶುಚಿತ್ವ ಸಾಧ್ಯನೋ ಅಷ್ಟು ಮಾಡೋಣ. ಆಗದೇ ಇರೋದಕ್ಕೆ ಏನು ತೊಂದರೆ ಇಲ್ಲ, ವಿನಾಯಿತಿ ಕೊಡೋಣ, ಏನಂತೀರ? ನೋಡಿ ಚೆನ್ನಾಗಿ ಇವೆಲ್ಲ ಒಂಥರ ಹೂವು ಹೂವು ಅಳ್ದಂಗೆ ಅಳ್ಕೊಂಬರ್ತವೆ ಇವು. ನೋಡ್ರಿ ಹಿಂಗೆ ಎಲ್ಲ ಉಬ್ಬಿ ಬರ್ತವೆ. ನಾನು ಸಣ್ಣೂರಿನಲ್ಲಿನೇ ಹುರಿತಿರೋದು ಇವನ್ನ, ಯಾಕಂದರೆ ದಪ್ಪ ತಳ ಇರೋ ಬಾಣಲೆ ಆಗಿರೋದ್ರಿಂದ ಚೆನ್ನಾಗಿ ಹುರಿತಾವೆ. ನಿಧಾನಕ್ಕೆ ಹುರಿರಿ ಚೆನ್ನಾಗಿ ಹಿಂಗೆ.
ಮಂಡಕ್ಕಿ ಮಂಡಕ್ಕಿ ಥರ ಹಾಕ್ಕವೆ. ಹ್ಞೂ ಹಾಗೆ ನೋಡಿರಿ, ಬೆಲ್ಲನೂ ಅಷ್ಟೇ ಒಂದು ಸ್ಟೀಲಿನ ಚರಕ್ಲಿಗೆ ಹಾಕ್ಕೊಂಡು ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ಕರಗಿಸ್ತಿದ್ದೀನಿ. ಪಾಕ ತೆಗಿಯೋದು ಬೇಡ, ಕರಗಿಸ್ಕೋಬೇಕಂದ್ರೆ ಏನಾರ ಗರ್ಸ್ಲು ಕಸ್ರು ಪಸ್ರು ಇದ್ರೆ ಸೋಸ್ಕೋಬೇಕಲ್ಲ, ಅದಕ್ಕೆ ಇಲ್ಲೇ ಪಕ್ಕಕ್ಕೆ ಪಕ್ಕದ ಒಲೆ ಹಚ್ಚಿ ಇಡ್ತಿದ್ದೀನಿ ಕರಗಕ್ಕೆ. ಹ್ಞೂ ಸಾಕಿಷ್ಟು, ಎಲ್ಲವೂ ಚೆನ್ನಾಗಿ ಅಳ್ಳಾಗಿದ್ದಾವೆ. ಇವಾಗ ಇದಕ್ಕೆ ಹಾಲು ಹಾಕೋಣ. ಎರಡು ಕಪ್ ಹಾಲು, ಒಂದು ಕಪ್ಪು, ಎರಡು ಕಪ್ಪು. ಆ ಕಪ್ಪು ತೊಳೆದೊಯ್ದಿಲ್ಲ ಅಂತಂದರೆ ನಮ್ಮ ತಲೆ ನಿಂತರ ನಿಲ್ತವ ಅವತ್ತು ನಿಲ್ಲಲ್ಲ. ಹಾಕ್ರಿ, ನೀರೇನು ತೊಂದರೆ ಇಲ್ಲ ನಿಮ್ಗೆ. ಗಟ್ಟಿಗೆ ಬೇಕೋ ತೆಳ್ಳಗೆ ಬೇಕು, ತೆಳ್ಳಗೆ ಬೇಕಂದ್ರೆ ಒಂದು ತೊಟ್ಟು ನೀರು ಜಾಸ್ತಿ ಹಾಕ್ರಿ, ಗಟ್ಟಿಗೆ ಬೇಕಂತಂದ್ರೆ ಒಂಚೂರು ಕಡಿಮೆ ಹಾಕ್ರಿ ಅಷ್ಟೇ. ಇದು ಈ ಹಾಲಿನ ಜೊತೆಗೆ ಈ ಅವಲಕ್ಕಿ ಏನಿದೆ ಇವು ಚೆನ್ನಾಗಿ ಕುದಿಬೇಕು. ಒಂದು ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಒಂದೇ ಇದಕ್ಕೆ ಚೆನ್ನಾಗಿ ಕುದೀಲಿ, ಮೆತ್ತಗಾಗೋ ತನಕ. ಮೆತ್ತಗಾಗೋ ತನಕನೂ ಒಂದು ಎಂಟು ಹತ್ತು ನಿಮಿಷ ಕುದಿಬೇಕು ಹಿಂಗೇನೆ. ಆಮೇಲೆ ಬೆಲ್ಲ ಕರಗಿಸಿ ಕರಗಿಸಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಬೇಕು. ಹಿಂಗೆ ಎರಡಕ್ಕೆ ಮೂರಕ್ಕೆ ಒಂದು ಸತಿ ಗೂರಾಡ್ತೀರಿ, ಚೆನ್ನಾಗಿ ಅಡವಾಗುತ್ತೆ ಇದು. ಹಾಲು ಕುದ್ದಷ್ಟು ಅಡವಾಗ್ತಾ ಬರುತ್ತೆ ಇದು. ನೋಡಿ, ಒಂದು ಹಿಂಗೆ ಒಂದು ಸತಿ ಎತ್ಕೊಂಡು ಒಂದು ಅವಲಕ್ಕಿ ತಗೊಂಡು ಹಿಂಗಂದರೆ ಮೆತ್ತಗೆ ಬೆಂದಿರಬೇಕು. ಮತ್ತು ನೀವೇನು ಎದ್ರಿ ಕೇಳೋಕೆ ಹೋಗ್ಬೇಡ್ರಿ, ಕದ್ರ ಕರ್ಗೋಗ್ಬಿಡ್ತಾವೇನಪ್ಪ ಅವಲಕ್ಕಿ ಅಂತೇಳಿ, ಕರಗಲ್ಲ. ಹ್ಞೂ ಇವಾಗ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಇದಕ್ಕೆ ಹಾಕೋಣ. ಸಿಹಿ ನೋಡಿರಿ, ಸಿಹಿ ಹೆಚ್ಚು ಕಡಿಮೆ ನಿಮ್ಮ ಜ ಕಡಿಮೆ ತಿಂತಿರೋ ಜಾಸ್ತಿ ತಿಂತಿರೋ ಅದು ನಿಮ್ಮ ಇಚ್ಛೆ. ಒಂಚೂರು ಬೇಕಂದ್ರೆ ಉಳಿಸ್ಕೊಳ್ರಿ, ಅದು ನಿಮ್ಗೆ ಯಾರು ಕಡಿಮೆ ಅನಿಸಿದ್ರೆ ಮತ್ತೊಂದು ತೊಟ್ಟು ಹಾಕ್ಕೊಂಡು ಕುದಿಸ್ರಿ. ಜಾಸ್ತಿ ಆಯಿತು ಅಂದರೆ ಇನ್ನೊಂದು ತೊಟ್ಟು ಹಾಲು ಹಾಕೊಳ್ರಿ. ನಾವು ತುಂಬ ಬಾಯಕ್ಕಿಡೋಕ್ಕಾಗಂಗಿಲ್ಲಪ್ಪ ಅಷ್ಟೊಂದು ಸಿಕ್ಕಟ್ಟೆ ಸಿರ್ಲಾಗೈತೆ ಅಂತಂದರೆ ಇನ್ನೊಂದು ತೊಟ್ಟು ಹಾಲು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಹೊತ್ತು ಕುದಿಸ್ರಿ ಅಷ್ಟೇ. ಇವಾಗ ಇದಕ್ಕೆ ಏಲಕ್ಕಿ ಪುಡಿ, ಆಮೇಲಿಂದ ಒಣಶುಂಠಿ ಪುಡಿನೂ ಹಾಕ್ಬೇಕು. ಒಣಶುಂಠಿ ಪುಡಿ ಇದು ಪೂರ್ತಿ ನುಣ್ಣಗಾಗಲ್ಲ, ಇದು ಮಿಕ್ಸಿ ಜಾರ್ಗೆ ಹಾಕಿದ್ರೆ ಆಗುತ್ತೇನ. ನಾನು ಹಿಂಗೆ ಇದ್ರಾಗ ಕುಟ್ಟಿರೋದು ಕುಟ್ಟಾಣಿನಾಗೆ. ಹಿಂಗೆ ನಾರು ನಾರು ಇರುತ್ತೆ. ಇದನ್ನ ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಜಲ್ಡಿಗೆ ಹಾಕ್ಕೊಂಡು ಹಿಂಗೆ ಸಾರು ನಾಡ್ರಿ, ಪುಡಿ ಉದುರಿಸ್ರಿ ಹಿಂಗೆ. ಈ ಇದೇನಿರುತ್ತೆ ನಾರು, ಇದನ್ನ ಟೀಗೆ ಮಾಡ್ತೀರಲ್ಲ, ಟೀಗೆ ಹಾಕೋ ಟೀ ಮಾಡಿದಾಗ ಟೀಗೆ ಹಾಕ್ರಿ, ಭಾಳ ಚೆನ್ನಾಗಿರುತ್ತೆ ಟೀ. ಏನಾರ ಗಂಟ್ಲು ನೋವು ಗಂಟ್ಲು ಬೇನೆ ಏನಾರು ಇತ್ತು ಅಂತಂದರೆ ಅದಕ್ಕೆ ಒಳ್ಳೇದಿದು.
ಹ್ಞೂ ಇಷ್ಟು ನೋಡಿರಿ, ಸಣ್ಣೂರಿಂದನೇ ಇಟ್ಟಿದ್ದೀನಿ. ಈಗ ಹಂಗೆ ದ್ರಾಕ್ಷಿ ಗೋಡಂಬಿನೂ ಹಾಕ್ತಿದ್ದೀನಿ ಇದಕ್ಕೆ ಕೊನೆಗೆ. ಬೆಲ್ಲದ ಅಳತೆ ಇನ್ನೊಂದು ಸತಿ ಹೇಳ್ತೀನಿ ನೋಡಿರಿ. ಒಂದು ಕಪ್ ಅವಲಕ್ಕಿಗೆ ಒಂದು ಕಪ್ ಬೆಲ್ಲ ನೀವು ತಗೊಂಡ್ರಿ ಅಂದರೆ, ಒಂದು ಕಪ್ ಬರ್ತಿ ಅವಲಕ್ಕಿಗೆ ಒಂದು ಕಪ್ ಬರ್ತಿ ಬೆಲ್ಲ ತಗೊಂಡ್ರೆ ಸಿಹಿ ಮುಂದಿರುತ್ತೆ, ಅಂದರೆ ಸಿಹಿ ಜಾಸ್ತಿ ಇರುತ್ತೆ. ನೀವೇನಾದರೂ ಒಂದು ಕಪ್ ಅವಲಕ್ಕಿಗೆ ಮುಕ್ಕಾಲು ಕಪ್ ಬೆಲ್ಲ ತಗೊಂಡ್ರೆ ಇತ್ಲಾಗ ಸಿಹಿ ಜಾಸ್ತಿನೂ ಅಲ್ಲ ಅತ್ಲಾಗ ಕಮ್ಮಿನೂ ಅಲ್ಲ ಅನ್ನಂಗಿರುತ್ತೆ. ಅರ್ಧ ಕಪ್ ತಗೊಂಡ್ರೆ ಒಂಚೂರು ಸಪ್ಪಗಿರುತ್ತೆ. ಅದು ಬೆಲ್ಲ ನಿಮ್ಮ ಇಚ್ಛೆ, ಅದು ಬೆಲ್ಲದ ಬೆಲ್ಲದ ಅಳತೆ ನಿಮ್ಮ ಇಚ್ಛೆ ಅದು. ಹಾಗೆ ಹಸಿ ತೆಂಗಿನಕಾಯಿ ತುರಿನೂ ಕೂಡ ಹಾಕೋಬೇಕು. ಕಾಯಿ ತುರಿ ಹಾಕೋದ್ರಿಂದ ಹಸಿದು ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಹ್ಞೂ ನೋಡಿರಿ ಇಷ್ಟೇ. ಅದು ನಿಮ್ಗೆ ಹೇಳಿದ್ನಲ್ಲ, ಒಂಚೂರು ಏನಾರ ಸಿಹಿ ಜಾಸ್ತಿ ಆತಪ್ಪ ಅಂದರೆ ಇನ್ನೊಂದು ಟಾಲ ಹಾಕ್ಕೊಂಡು ಕುದಿಸ್ರಿ. ಸಿಹಿ ತುಂಬ ತೀರಾ ಸಪ್ಪೆ ಆತಂದ್ರೆ ಇನ್ನೊಂಚೂರು ಬೆಲ್ಲ ಕರ್ಗಿಸ್ಕೋಬೇಕಂತ ಜಾಸ್ತಿನೇ ಕರ್ಗಿಸಿಟ್ಕೊಳ್ರಿ, ಆಮೇಲೆ ಹಾಕ್ಕೊಳ್ರಿ. ಭಾಳ ಗಟ್ಟಿಗಾತು ಅಂದ್ರೂ ಅಷ್ಟೇ, ಇನ್ನೊಂದು ಹಾಲು ಹಾಕಿ ಇಲ್ಲ ನೀರು ಹಾಕ್ಕೊಂಡು ಕುದಿಸಿದ್ರೆ ಅವಣಾಗುತ್ತೆ. ಇದು ಬೆಲ್ಲದ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸಿ, ಅದು ಕಾಯ್ದು ಹಸಿ ಇದು ಇದು ಸ್ವಲ್ಪ ಕಡಿಮೆ ಆಗಬೇಕು, ಇಲ್ಲಾಂದರೆ ಗಾಢ ಅಳಸುತ್ತೆ. ಏನಾದರೂ ನೀವು ರಾತ್ರಿಗೆ ತಿರುಗಿ ದಿನ ತಿನ್ಬೇಕಂದ್ರೆ ಇದಾಗುತ್ತೆ. ಹಂಗೆ ಕಾಯಿ ಹಾಕಿದ ಮೇಲೂ ಅಷ್ಟೇ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿರಿ. ಶ್ರೀಕೃಷ್ಣನಿಗೆ ತುಂಬ ಇಷ್ಟ ಅವಲಕ್ಕಿ ಅಂತಂದರೆ. ಇದನ್ನು ಪ್ರಸಾದ ಪ್ರಸಾದಕ್ಕೆ ಮಾಡ್ಬೋದು ನೀವು, ಯಾವ್ದಾರ ಹಬ್ಬ ಹರಿದಿನ ಇದ್ದರೆ ನೈವೇದ್ಯಕ್ಕೆ ಇಡ್ಬೋದು ಇದನ್ನ. ಇನ್ನೊಟ್ಟೊತ್ತು ಕುದಿಸಿದ್ರೆ ಇನ್ನೂ ಗಟ್ಟಿ ಆಗುತ್ತೆ. ಸಾಕು ಒಂದು ಅವಣಿಗೆ. ಹಂಗೆ ಇದನ್ನು ಮಾಡ್ಕೊಂತ ಇನ್ನೊಂದು ಹಳ್ಳಿ ನೆನಪು ಹೇಳ್ತೀನಿ ನಿಮಗೆ. ನಾವು ಸಣ್ಣರಿದ್ದಾಗ ಹೆಂಗಿರ್ತಿತ್ತು ಅಂತಂದರೆ, ಇವಾಗೇನು ಮಕ್ಕಳಿಗೆ ಪಾಕೆಟ್ ಮನಿ ಅಂತ ಕೇಳಿದರೆ ಐವತ್ತು ನೂರು ಸಾವಿರಗಳು ಲೆಕ್ಕಿಲ್ಲ. ಅವಾಗ ನಮ್ಗೆ ಏನಾರ ಒಂದು ಪಾಕೆಟ್ ಪಾಕೆಟ್ ಮನಿ ಪಾಕೆಟ್ನಾಗ ಇಟ್ಕೊಳ್ಳೋಂಥ ಮನಿ ಯಾವತ್ತೂ ಕೊಡ್ತಿರ್ಲಿಲ್ಲ. ನಾಲ್ಕಾಣಿ ಎಂಟಾಣಿ ಹತ್ತು ಪೈಸಾ ಇಂಥ ಇಷ್ಟೇ, ಇಪ್ಪತ್ತೈದು ಪೈಸಾ ಇವೇ ಅವು. ಪಾಕೆಟ್ನಲ್ಲಿ ಇಲ್ಲ ಅಂತ ಮನಿ ಅಲ್ಲ ಅದು. ಯಾಕಂದರೆ ಕೊಡ್ತದಂಕಲೇ ಹೋಗಿ ಅಂಗಡಿಗೆ ಹೋಗಿ ಹತ್ರ ದರ ತಗೊಂಡು ನೆಕ್ಕೊಂಬರ್ತಿದ್ವಿ ಅಂಥದ್ದು. ಅದನ್ನು ತಗೊಳಕ್ಕೇನೆ ಎಷ್ಟು ದುಂಬಾಲು ಬೀಳ್ತಿದ್ವಿ, ಎಷ್ಟು ಜುಲ್ಮಾನೆ ಮಾಡ್ತಿದ್ವಿ ಅಂತಂದರೆ, ತೀರಾ ಅಪ್ಪ ಅಮ್ಮನ ಹತ್ರ ಕೇಳೋ ಧೈರ್ಯ ಇರ್ತಿರ್ಲಿಲ್ಲ. ಅಜ್ಜಿಗಳು ಇರೋವಲ್ಲ ಮನೆಯಲ್ಲಿ, ಅಜ್ಜಿಗೆ ದುಂಬಾಲು ಬೀಳ್ತಿದ್ವಿ. ಅವು ಏನು ದುಡ್ಡು ಇಸ್ಕೊಳೋ ತನಕ ಹೆಂಗೆ ಆಡ್ತಿದ್ವಪ್ಪ ಅಂತಂದರೆ ಒಂಥರ ಬೆಕ್ಕಾಡ್ದಂಗೆ ಮೈ ಮೇಲೆ ಬೀಳೋದು. ಹಂಗೆ ಅವನ್ನ ಭಾರೀ ಪ್ರೀತಿ ಮಾಡ್ತಿದ್ವಿ ಅನ್ನೋ ಥರ ಅವನು ಹಂಗೆ ಮೈ ಮೇಲೆ ಬಿದ್ದು ಹಂಗೆ ಕೊಡಜ್ಜಿ, ಎಂಟಣಿ ಕೊಡಜ್ಜಿ, ನಾಲ್ಕಣಿ ಕೊಡಜ್ಜಿ ಅಂತೇಳಿ ಮುದ್ದಾಡೋದು ಏನು ಕೇಳ್ತೀಯ, ಅವಕ್ಕೆ ಹೆಗ್ಲು ಬೀಳೋದು ಏನು ಕೇಳ್ತೀಯ. ಹ್ಞೂ ಅವು ಅಜ್ಜಿಗಳಂತೂ ಪಾಪ ಪಾಲಿಷ್ ಮಾಡೋದು ಕೇಳಿ ಬೆರಗಾಗೋಗವು. ಬೆರಗಾಗೋಗಿ ನಾಲ್ಕಣೆ ಎಂಟಣೆ ಕೈಯಾಗ ಕಿಡವು. ಸಿ ಅವು ಕೈಯಾಗ ಸಿಕ್ತಿದ್ದ ಅಂಕಲ್ ಅವನ್ನೇನತ್ತ ಮೂಲಿಗೆ ನೂಕಿ ನಡಿ ಅಂದು ಅಂಗಡಿಗೆ ಹೋಗಿ ಏನೋ ನೆಕ್ಯಂತ ನಿಂತ್ಕೊಂತಿದ್ವಿ. ಅವಾಗ ಅಂಥ ಹಂಗೆ ಅಜ್ಜಿಗಳು ಎಷ್ಟು ಆಸೆ ಮಾಡೋರು ನಮ್ಮನ್ನು. ಎಲ್ಲ ಅಜ್ಜಿಗಳು ಅಲ್ಲ, ಕೆಲವು ಅಜ್ಜಿಗಳು.
ಆವಾಗ ಎಷ್ಟು ಕಷ್ಟಪಟ್ಟು ತೊಗೊಂಡು ತಿಂತಿದ್ವಿ, ಎಷ್ಟು ಸಂತೋಷ ಅನ್ನಿಸ್ತಾ ಇತ್ತು ಅವಾಗ. ಆ ಥರ ನಾವು ಅಜ್ಜಿಗಳನ್ನ ಮಳ್ಳು ಮಾಡಿ ಭಾರಿ ಪ್ರೀತಿ ಅನ್ನೋ ಥರ ತೋರಿಸ್ಕೊಂಡು ಇದು ಮಾಡಿ ದುಡ್ಡು ಇಸ್ಕೊಂಡು ಇಸ್ಕೊಂತಿದ್ದಂಕಲ್ಲ ಎತ್ತವನ್ನ ಆ ಕಡೆಗೆ ತಳ್ಳಿ ತೊಡೋಗಿ ತಿಂದು ಖುಷಿ ಪಡ್ತಿದ್ವಿ. ಪಾಪ ಅವಕ್ಕೂ ಗೊತ್ತಿರೋದು ಇವೇನು ಭಾರಿ ಇವಲ್ಲ ಅಂತೇಳಿ ದುಡ್ಡಿಗೆ ಹಂಗೆ ಆಡ್ತಿದ್ದಾವೆ ಅಂತ ಕೊಡೋ ಪಾಪ ಅತ್ತ. ಅವು ಅವಕ್ಕೆಲ್ಲ ಎಲ್ಲಿಂದ ಬರ್ತಿತ್ತು, ಅಲ್ಲಿ ಇಲ್ಲಿ ಕೊಟ್ಟವು, ಅಲ್ಲಿ ಇಲ್ಲಿ ಸಿಕ್ಕವನ್ನ ಆ ಬುಡ್ಜಿಲ್ದಾಗ ಹಾಕ್ಕೊಂಡು ಇಟ್ಕೊಳವು ಪಾಪ. ಹ್ಞೂ ನೋಡಿರಿ, ಇಷ್ಟ ಇಷ್ಟ ಆಗ್ತದೆ ಅಂಕಲ್ ಸ್ಟವ್ ಆಫ್ ಮಾಡಿ ಇಳಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ರುಚಿ ರುಚಿಯಾದ avalakki payasa ರೆಡಿ ಆಯಿತು ಅಂತಲೇ ಅರ್ಥ. ಇದು ನೈವೇದ್ಯಕ್ಕೆ ಭಾಳ ಶ್ರೇಷ್ಠ. ನಿಮ್ಗೆ ಯಾವಾದರೂ ಹಬ್ಬ ಹರಿದಿನಗಳಿಗೆ ಮಾಡ್ಕೊಂಡು ಇದು ಮಾಡ್ಬೋದು. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.